ಸ್ನೇಹಿತರೆ ಹಾಗೂ SSLCಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯವಾದಂತಹ ಜೀವಕ್ರಿಯೆಗಳು ಘಟಕಕ್ಕೆ ಸಂಬಂಧಿಸಿದಂತೆ ಸನ್ 2025 ಮತ್ತು 26ನೇ ಸಾಲಿನಲ್ಲಿ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆ ಆಧಾರಿತವಾಗಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೋ, ಈ ಪ್ರಶ್ನೆಗೆ ಮೀಸಲು ಇರತಕ್ಕಂಥ ಒಟ್ಟು ಅಂಕಗಳು ಎಷ್ಟಂದ್ರೆ ಎಲ್ಲ ಘಟಕಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಈ ಘಟಕಕ್ಕೆ ಮೀಸಲಾಗಿದೆ. ಅದು ಒಟ್ಟಾರೆಗೆ ಈ ಘಟಕಕ್ಕೆ ಸಂಬಂಧಿಸಿದಂತೆ 8 ಅಂಕಗಳಿಗಿನ ಪ್ರಶ್ನೆಗಳನ್ನು ಕೇಳ್ತಾರೆ. ಒಟ್ಟಾರೆಗೆ ಎಷ್ಟು? 8 ಅಂಕಗಳ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಪರೀಕ್ಷೆಗೆ ಈ ಘಟಕ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಘಟಕ. ಇದು ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು. ಈಗ ಈ ಘಟಕಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೋ, 8 ಅಂಕಗಳಿಗೆ ಇಲ್ಲಿ 1 ಅಂಕದ ಪ್ರಶ್ನೆ ಎಷ್ಟು, 2 ಅಂಕದ ಪ್ರಶ್ನೆ ಎಷ್ಟು, 3 ಅಂಕದ ಪ್ರಶ್ನೆ ಎಷ್ಟು, 4 ಅಂಕದ ಪ್ರಶ್ನೆ ಎಷ್ಟು ಮತ್ತು 5 ಅಂಕದ ಪ್ರಶ್ನೆ ಈ ಘಟಕಕ್ಕೆ ಕೇಳಲಾಗ್ತದನ ಅನ್ನೋದನ್ನ ಚರ್ಚೆ ಮಾಡೋಣ. Chapter number 5, life processes, ಜೀವನ ಕ್ರಿಯೆಗಳು ಅಥವಾ ಜೀವಕ್ರಿಯೆಗಳು. ಮಾರ್ಕ್ಸ್ ಅಲಾಟೆಡ್ 8 ಮಾರ್ಕ್ಸ್, ನಿಗದಿತ ಅಂಕಗಳು 8. ಅದರಲ್ಲಿ ಟೈಪ್ ಆಫ್ ಕ್ವಶನ್ಸ್ ಅಂದರೆ ಯಾವ ರೀತಿ ಕ್ವಶನ್ ಕೇಳ್ತಾರೋ, 1 ಮಾರ್ಕ್ಸ್ ಕ್ವಶನ್ಸ್ ಎಷ್ಟು ಇರ್ತಾವೆ ಅಂದರೆ 2 ಇರ್ತಾವೆ, 2 ಮಾರ್ಕ್ಸ್ ಕ್ವಶನ್ಸ್ 1 ಇರ್ತದೆ, 4 ಮಾರ್ಕ್ಸ್ ಕ್ವಶನ್ಸ್ 1 ಇರ್ತದೆ. Total number of questions 4, total marks 8. Important ಆಗಿರ್ತಕ್ಕಂಥ ಈ ಘಟಕದಲ್ಲಿ ಕೇಳ್ತಕ್ಕಂಥ diagrams, drawing the diagrams and labelling the parts, ಚಿತ್ರಗಳನ್ನು ಬಿಡಿಸಿ ಮತ್ತು ಭಾಗವನ್ನು ಗುರುತಿಸುವುದು. ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 3 ಚಿತ್ರಗಳು open and close stomata, open and close stomata, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ. Next LS of human hearts, ಮಾನವನ ಹೃದಯದ ನೀಳಛೇದ ನೋಟದ ಚಿತ್ರ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷೆಯಲ್ಲಿ ಬಹಳಷ್ಟು ಸಲ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಸ್ಟ್ರಕ್ಚರ್ ಆಫ್ ನೆಫ್ರಾನ್, ನೆಫ್ರಾನ್ನ ರಚನೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಫ್ರೆನ್ಸ್, ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ difference, write the differences any 2 points, ಯಾವುದಾದ್ರೂ 2 ಅಂಶಗಳನ್ನ ವ್ಯತ್ಯಾಸಗಳನ್ನ ಬರಿಬೇಕಾಗ್ತದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೊದಲನೇ ವ್ಯತ್ಯಾಸ ವಿಲಯಗಳು ಮತ್ತು ಅಲಿಯೋಲೈಗಳು, ಅಂದರೆ ಗಾಳಿ ಚೀಲಗಳು, ಇಲಿ ಮತ್ತು alveoli. Aerobic and anaerobic respiration, ವಾಯುಕ ಮತ್ತು ಅವಾಯುಕ ಉಸಿರಾಟಗಳ ನಡುವೆ ಇರತಕ್ಕಂಥ ವ್ಯತ್ಯಾಸ ಏನು? ಬ್ಲಡ್ ಅಂಡ್ ಲಿಂಫ್, ರಕ್ತ ಮತ್ತು ದುಗ್ಧ ರಸಗಳ ನಡುವೆ ಇರತಕ್ಕಂಥ ವ್ಯತ್ಯಾಸ ಏನು? ಆರ್ಟರೀಸ್ ಅಂಡ್ ವೀನ್ಸ್, ಅಪಧಮನಿ ಮತ್ತು ಅಭಿಧಮನಿಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು? ಜೈಲಮ್ ಅಂಡ್ ಫ್ಲೋಯಮ್, ಜೈಲಮ್ ಮತ್ತು ಫ್ಲೋಯಮ್ಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಇನ್ನು ಎಕ್ಸ್ಪ್ಲೇನಿಂಗ್, ವಿವರಿಸಿ. Events of photosynthesis, events of photosynthesis, ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗತಕ್ಕಂಥ ಘಟನೆಗಳು, ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗತಕ್ಕಂಥ ಘಟನೆಗಳ ಬಗ್ಗೆ ವಿವರಣೆ ಮಾಡ್ತಕ್ಕಂಥದ್ದು. ಫಂಕ್ಷನ್ ಆಫ್ ಸ್ಟೊಮ್ಯಾಟೊ, ಪತ್ರರಂಧ್ರದ ಕಾರ್ಯವೇನು?
Structure and functions of nephron, nephron ರಚನೆ ಮತ್ತು ಕಾರ್ಯವಿಧಾನ ತಿಳಿಸೋದು. Double circulation and its importance, double circulation and its important, ಇಮ್ಮಡಿ ರಕ್ತ ಪರಿಚಲನೆ ಅರ್ಥ ಮತ್ತು ಮಹತ್ವ, ಇಮ್ಮಡಿ ರಕ್ತ ಪರಿಚಲನೆಯ ಅರ್ಥ ಮತ್ತು ಮಹತ್ವ. Formation of lymph and its composition, ದುಗ್ಧರಸ ಉಂಟಾಗುವಿಕೆ ಮತ್ತು ಇದರ ಘಟಕಗಳು. ಎಕ್ಸ್ಕ್ರೀಷನ್ ಇನ್ ಪ್ಲಾಂಟ್ಸ್, ಸಸ್ಯದಲ್ಲಿ ವಿಸರ್ಜನೆ, ಸಸ್ಯಗಳಲ್ಲಿ ವಿಸರ್ಜನೆ. Function of phloem and translocation, ಫ್ಲೋಯಂನ ಕಾರ್ಯ ಮತ್ತು ವಸ್ತು ಸ್ಥಾನಾಂತರ. Breakdown of pyruvates in mitochondria, muscle cells, yeast cells. Mitochondria ಮತ್ತು ಸ್ನಾಯುಕೋಶ, ಈಸ್ಟ್ ಕೋಶಗಳಲ್ಲಿ ಯಾವ ರೀತಿ ಪೈರುವೇಟ್ ವಿಭಜನೆ ಆಗ್ತದೆ. Different digestion glands, digestion juice or enzymes, for example amylase, trypsin, bile juice, pepsin secreted from them, their functions. ವಿವಿಧ ಜೀರ್ಣದ ಗ್ರಂಥಿಗಳು ಯಾವ, ಅವುಗಳು ಸ್ರವಿಕೆ ಮಾಡ್ತಕ್ಕಂಥ ಜೀರ್ಣರಸಗಳು ಕಿಣ್ವಗಳು ಯಾವ, ಉದಾಹರಣೆಗೆ ಅಮೈಲೇಸು, ಟ್ರಿಪ್ಸಿನ್, ಪಿತ್ತರಸ, ಪೆಪ್ಸಿನ್ ಮತ್ತು ಅವುಗಳ ಕಾರ್ಯ ಏನು. Digestion in stomata and small intestine, ಜಠರ ಮತ್ತು ಸಣ್ಣ ಕರುಳಿನಲ್ಲಿರ್ತಕ್ಕಂಥ ಜೀರ್ಣಕ್ರಿಯೆ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು 11ನೇ ಪ್ರಶ್ನೆ, effect of transpiration on upwards pushing or movement of water in plants. ಸಸ್ಯಗಳಲ್ಲಿ ನೀರಿನ ಮೇಲ್ಮುಖ ಸೆಳೆತದ ಮೇಲೆ ಬಾಷ್ಪ ವಿಸರ್ಜನೆಯ ಪ್ರಭಾವವೇನು? ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಿವ್ ರೀಸನ್ಸ್, ಕಾರಣ ಕೊಡಿರಿ. The breathing rate in aquatic organisms is more than the terrestrial organisms. ಜಲಚರಗಳ ಉಸಿರಾಟದ ದರ ನೆಲಚರ ಜೀವಿಗಳಿಗಿಂತ ಅಧಿಕವಾಗಿರ್ತಕ್ಕಂಥದ್ದು, ಇದಕ್ಕೆ ಕಾರಣ ಏನು? The amount of energy increases with increase in the haemoglobin in the blood. ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾದಂತೆ ಶಕ್ತಿ ಉತ್ಪಾದನೆ ಸಹ ಏನಾಗ್ತದೆ, ಹೆಚ್ಚಾಗ್ತದೆ. ಇದಕ್ಕೆ ಕಾರಣ ಏನು? The deficiency of oxygen leads to muscle cramps. Oxygen ಕೊರತೆಯಿಂದ ಸ್ನಾಯು ಸೆಳೆತ ಹೇಗೆ ಉಂಟಾಗ್ತದೆ? The herbivores have longer small intestine than the carnivores. ಸಸ್ಯಾಹಾರಿಗಳ ಸಣ್ಣ ಕರುಳು ಮಾಂಸಾಹಾರಿಗಳ ಕರುಳಿಗಿಂತ ಉದ್ದವಾಗಿರ್ತದೆ.
ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕದಲ್ಲಿ ಬರ್ತಕ್ಕಂಥ ಡೆಫಿನೇಷನ್ಸು: ಟ್ರಾನ್ಸ್ಪಿರೇಷನ್ ಬಾಷ್ಪ ವಿಸರ್ಜನೆ, ಟ್ರಾನ್ಸ್ಲೋಕೇಶನ್ ವಸ್ತು ಸ್ಥಾನಾಂತರ, ಲಿಂಬ್ಸ್ ದುಗ್ಧರಸ, ಆಸ್ಮಾಟಿಕ್ ಪ್ರೆಷರ್ ಅಭಿಸರಣ ಒತ್ತಡ, ಎಕ್ಸ್ಕ್ರೀಷನ್ ವಿಸರ್ಜನೆ. ಇವುಗಳನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೆಫಿನೇಷನ್ನು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳು ಈ ಎಲ್ಲ ಪ್ರಶ್ನೆಗಳನ್ನು ರೂಢಿ ಮಾಡಿಕೊಂಡಿದ್ದೆ ಆದರೆ ನೀವು 100% ಆಗಿ 8 ಅಂಕಗಳನ್ನು ಪಡಿಬೋದು. ಇವುಗಳಿಗೆ ಸಂಬಂಧಿಸಿದಂತೆ ತಮಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.